ಹಾಯ್ ಎಲ್ಲರಿಗೂ, ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಒಂದು ಸ್ನ್ಯಾಕ್ಸು ರೆಸಿಪಿ ಜೊತೆ ಬರ್ತೀನಿ ಅಂತ. ಇದು ಒಂದು ಸಾಂಪ್ರದಾಯಿಕ ತಿಂಡಿ ಅಂತಲೇ ಹೇಳ್ಬೋದು. ನಮ್ಮ ಕಡೆಗೆ ದೀಪಾವಳಿ ಹಬ್ಬದ ಟೈಮಲ್ಲಿ ಜಾಸ್ತಿ ಮಾಡ್ತಾರೆ. ಕೋಡ್ಬಳೆ, ಈ ಥರ ಕೊಬ್ಬರಿ ಕಡ್ಡಿ, ಕರಿಗಡುಬು, ಕರ್ಜಿಕಾಯಿ ಜಾಸ್ತಿ ದೀಪಾವಳಿ ಹಬ್ಬದ ಟೈಮಲ್ಲೇ ಮಾಡೋದು. ಇದು ಕೂಡ ಹಬ್ಬದ ಟೈಮಲ್ಲೇ ಮಾಡೋದು. ಹಾಗಾಗಿ ಇದು ಒಂದು ಸಾಂಪ್ರದಾಯಿಕ ತಿಂಡಿ ಅಂತಲೇ ಹೇಳ್ಬೋದು. ಹಾಗೆ ಸ್ನ್ಯಾಕ್ಸು, ಕುರುಕಲ ತಿಂಡಿ ಅಂತ ಕರಿಬೋದು. ಇದಕ್ಕೆ ನಾವು ಕೊಬ್ಬರಿ ಕಡ್ಡಿ ಅಂತೇವೆ, ಘಾಟಿ ಅಂತಲೂ ಕರೀತಾರೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸು, ನಾನಿಲ್ಲಿ ರೇಷನ್ ಅಕ್ಕಿನ 1 kgಯಷ್ಟು ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. 1 kgಯಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಗ್ಲಾಸ್ ತೋರಿಸ್ತಾ ಇದ್ದೀನಿ. ಈ ಗ್ಲಾಸಲ್ಲಿ ನಾನು 5 ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿನ ತೊಳೆದು ಒಣಗಿಸಿ ಇಟ್ಕೊಂಡಿರುವಂಥ ಅಕ್ಕಿ 5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಅಳತೆ ಇರಲಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಇದನ್ನು ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ಈಗ 1 ಸ್ಪೂನಷ್ಟು ಉದ್ದಿನಬೇಳೆ, ಜಾಸ್ತಿ ಹಾಕೋಂಗಿಲ್ಲ ಇವಕ್ಕೆಲ್ಲ. ಒಂದು 2 ಸ್ಪೂನಷ್ಟು ಕಡಲೆಬೇಳೆ, ಹಾಗೆ ಒಂದು 2.5-3 ಸ್ಪೂನಷ್ಟು ಧನಿಯಾ, ಒಂದು 3 ಸ್ಪೂನಷ್ಟು ಧನಿಯಾ. ಹುರುಗಡ್ಲೆ ಅಂದರೆ ಪುಟಾಣಿ. ಇದನ್ನು ನಾನು ಇವಾಗ ಗ್ಲಾಸ್ ತೋರಿಸಿದ್ನಲ್ವ, ಇದರಲ್ಲಿ 5 ಗ್ಲಾಸ್ ಅಕ್ಕಿ ಆದರೆ 1 ಗ್ಲಾಸಷ್ಟು ಹುರುಗಡ್ಲೆ ತೊಗೋಬೇಕು. 1 kg ಅಕ್ಕಿಗೆ 1/4 kg ಹುರುಗಡ್ಲೆ, ಅಂದರೆ 1 kgಗೆ 250 ಗ್ರಾಮಷ್ಟು ಹುರುಗಡ್ಲೆ ಹಾಕಿದರೆ ಚೆನ್ನಾಗಿ ಬರುತ್ತೆ. ಹಾಗೆ 1 ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಮೆಂತೆ, ಒಂದು ಅರ್ಧ ಸ್ಪೂನಷ್ಟು ಅಜ್ವಾನ ಓಂ ಕಾಳನ್ನು ತೊಗೊಂಡಿದ್ದೀನಿ. ಓಂ ಕಾಳು, ಮೆಂತೆ, ಜೀರಿಗೆ, ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ, ಹುರುಗಡ್ಲೆ ಇವಿಷ್ಟನ್ನು ಇವಾಗ ನಾವು ಹುರ್ಕೊಳ್ಳೋಣ. ಫಸ್ಟಿಗೆ ನಾನೀಗ ಅಕ್ಕಿಯನ್ನು ಹುರ್ಕೊಳ್ಬೇಕು. ಈಗ ಫಸ್ಟು ಅಕ್ಕಿಯನ್ನು ಹುರಿತೀನಿ. ಅಕ್ಕಿನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಹುರ್ಕೋಬೇಕು.
ಫ್ರೆಂಡ್ಸ್, ಇವಾಗ ನಾನು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ, ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಕಾದ್ಮೇಲೆ ಅಕ್ಕಿನ ಹುರ್ಕೊಳ್ಳೋಣ. ಫಸ್ಟು ಹಾಕ್ಕೊಂಡಿದ್ದೀನಿ, 2 ಟೈಮ್ಸ್ ಫ್ರೈ ಮಾಡ್ಕೊಳ್ಳೋಣ. ಇದಿಷ್ಟು ಹಾಕ್ಕೊಂಡು ಹುರಿಯೋಣ. ಇದು ಫುಲ್ ಕಲರ್ ಚೇಂಜ್ ಆಗೋವರೆಗೂ ಏನು ಹುರಿಯೋದು ಬೇಡ, ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಹುರ್ಕೋಬೇಕು. ನೋಡಿ, ಸ್ವಲ್ಪ ಕಲರು ಚೇಂಜ್ ಆಗ್ತಾ ಬಂತು. ಅಂದರೆ ಅಕ್ಕಿ ಇದು ಹುರಿದಾಗ ಏನಾಗುತ್ತೆ, ವೈಟಾಗಿ ಕಾಣುತ್ತೆ, ಅಂದರೆ ಅರಳು ಬಂದಂಗೆ ಆಗುತ್ತೆ ಅದು ಬೆಂದು, ಆ ರೀತಿ ಬರಬೇಕು.
ಈ ರೀತಿ ಹೊಂಬಣ್ಣ ಬರೋವರೆಗೂ ಹುರ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಅಕ್ಕಿ ಹುರಿಯುವಾಗ ನಾವು ಈ ಥರ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಸೀದು ಹೋಗುತ್ತೆ. ಈಗ ನಾನು ಹುರಿದು ಒಂದು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಅಕ್ಕಿ ಇದೆಯಲ್ಲ, ಅದನ್ನು ಕೂಡ ಹುರ್ಕೊಳ್ಳೋಣ. 1 kg ಅಕ್ಕಿಲಿ ನಾನು 2 ಟೈಮ್ ಹಾಕಿ ಹುರಿತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹುರಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ ಅಕ್ಕಿ ಎಲ್ಲ.
ಅದೇ ಹುರ್ಕೊಳ್ಳೋಣ.
ತುಂಬ ಆದರೆ ಸರಿ ಬೇಯೋದಿಲ್ಲ, ಅಂದರೆ ಹುರಿಯೋದಿಲ್ಲ. ಹಾಗಾಗಿ ನಾನು 2 ಟೈಮು ಹುರ್ಕೊಳ್ತಾ ಇದ್ದೀನಿ. ಇದು ಕೂಡ ಫ್ರೈ ಆಗಿದೆ ಫ್ರೆಂಡ್ಸ್.
ಸಾಕು, ಆಗಿದೆ ಕೂಡ.
ಇಷ್ಟ ಆದರೆ ಸಾಕು. ಇದನ್ನು ಕೂಡ ನಾನು ಬಾಣಲಿಗೆ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಹುರ್ಕೊಂಡಿದ್ದೀನಿ. ಈಗ ಅದೇ ಬಾಣಲಿಗೆ ನಾನು ಫಸ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಧನಿಯಾನೂ ಕೂಡ ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಹುರ್ಕೊಳ್ಳೋಣ. ಇದು ಕೂಡ ಈಗ ಫ್ರೈ ಆಗಿದೆ. ಈಗ ನಾನು ಒಂದು ಈ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಎಲ್ಲವನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋರು, ಬ್ರೌನ್ ಕಲರ್ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ. ಈ ಕೊಬ್ಬರಿ ಕಡ್ಡಿ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಇವನ್ನ ನಮ್ಮ ಕಡೆ ಮಾಡೋದು ಒಂದು ವರ್ಷಕ್ಕೊಮ್ಮೆ. ಇವಾಗಿವಾಗ ಕೆಲವೊಬ್ಬರು ಮಾಡ್ತಿರ್ತಾರೆ, ಆದ್ರೂ ಮಾಡೋದು ಕಷ್ಟ, ತುಂಬ ಟೈಮ್ ಬೇಕು ಇವನ್ನ. ಹಾಗಾಗಿ ಹಬ್ಬದ ಟೈಮಲ್ಲಿ ಎಲ್ಲ ಮಾಡ್ತಿದ್ರು ಅವಾಗ ನಮ್ಮ ಅಮ್ಮರೆಲ್ಲ.
ಕಡಲೆಬೇಳೆ.
ಇದು ಕೂಡ ನಾನು 2 ವರ್ಷದ ಹಿಂದೆ ನಮ್ಮ ಅತ್ತೆ ಜೊತೆ ಮಾಡಿಸ್ಕೊಂಡಿದ್ದು, ತೋರಿಸಿದ್ದೆ ಹಳೇ ವಿಡಿಯೋ. 2 ವರ್ಷದ ಹಿಂದೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಇದೇ ಫಸ್ಟ್ ಟೈಮ್ ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ಹೇಳ್ಕೊಟ್ಟಿದ್ರಲ್ವ, ಅದನ್ನೆಲ್ಲ ನೋಡಿಕೊಂಡು ಮತ್ತೆ ನಾನು ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಚಕ್ಲಿ ಎಲ್ಲ ನಾವು ಹೇಗೆ ಮಾಡಿ ಇಟ್ಕೊಳ್ತೀವೋ ಅದೇ ರೀತಿ ಇದನ್ನು ಕೂಡ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ಬೇಕಂದಾಗ ತಿನ್ಬೋದು. ಟೀ ಜೊತೆಗೆ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಮತ್ತು ಮಕ್ಕಳೆಲ್ಲ ಹಾಸ್ಟೆಲ್ಗೆಲ್ಲ ಹೋಗಿರ್ತಾರೆ, ಆವಾಗ ಅವರಿಗೆಲ್ಲ ತಿಂಡಿ ಕಟ್ತೀವಿ, ಮಂಡಕ್ಕಿ, ಅವಲಕ್ಕಿ ಈ ಥರದ ಚೂಡ ಎಲ್ಲ ಮಾಡಿ ಈ ಥರ ಚಕ್ಲಿ ಮಾಡ್ತೀವಲ್ಲ, ಅದೇ ಥರ ಇದನ್ನು ಕೂಡ ಮಾಡಿ ಕೊಡ್ಬೋದು.
ಜಾಸ್ತಿ. ಹಾಗೆ ಅಜ್ವಾನ ಕೂಡ ಹಾಕೋದು.
ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಆದರೆ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಒಂದು ಇಬ್ಬರು ಇದ್ರೇ ಮಾಡ್ಕೋಬೋದು, ಒಬ್ಬೊಬ್ಬರೇ ಇದ್ದರೆ ಮಾಡೋದು ಕಷ್ಟ ಆಗುತ್ತೆ. ಯಾಕಂದರೆ ಇವನ್ನೆಲ್ಲ ರೆಡಿ ಮಾಡಿಕೊಂಡು ಹಿಟ್ಟು ಮಾಡಿಸ್ಬೋದು. ಆಮೇಲೆ ನಾವು ಬೇಕಂದಾಗ ಹಿಟ್ಟನ್ನು ಇಟ್ಕೊಂಡು ಕೂಡ ನಾವು ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕು. ಈ ಚಕ್ಲಿ ಈ ಥರದ ತಿಂಡಿಗಳನ್ನು ನೋಡ್ತಿರಲ್ವ, ಎಷ್ಟು ಮಾಡಿದ್ರೂ ಕಡಿಮೆನೇ, ತಿಂತಾ ಇದ್ದರೆ ತಿಂತಾನೇ ಇರ್ತೀವಿ. ಹಾಗಾಗಿ ಆಗ ಸ್ವಲ್ಪ ಅಂತ ಅನ್ನಂಗೆ ಎಲ್ಲ ಮಾಡುವಾಗ ಮಾಡಿಬಿಡಬೇಕು. ಹಾಗಾಗಿ ಇಬ್ಬರು ಇದ್ದರೆ ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ಮುಂದೆ ನೋಡ್ತಾ ಹೋಗಿ ವಿಡಿಯೋನ, ಗೊತ್ತಾಗುತ್ತೆ ನಿಮಗೆ. ಹುರುಗಡ್ಲೆ ಹುರಿತಾ ಇದ್ದೀನಿ, ಹುರಿಯೋದೇನು ಬೇಡ, ಸ್ಟವ್ ಆಫ್ ಮಾಡಿಕೊಂಡು ಹಾಗೆ ಸ್ವಲ್ಪ ರೋಸ್ಟ್ ಆಗಲಿ ಅಂತ ನಾನು ಕಾದಿರೋ ಬಾಣಲಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಸ್ವಲ್ಪ ಆರಿದ್ಮೇಲೆ ಅವನ್ನು ಕೂಡ ಇದಕ್ಕೆ ಹಾಕ್ಕೊಳ್ತೀನಿ.
ಈಗ ಎಲ್ಲವನ್ನು ಹುರಿದು ಆಯಿತು.
ಇವನ್ನೆರಡನ್ನೂ ಇವಾಗ ಮಿಕ್ಸಿ ಬರೋಕ್ಕೆ
ಫ್ರೆಂಡ್ಸು, ಇವನ್ನೆಲ್ಲ ಮಿಕ್ಸ್ ಮಾಡಿ ಆರಿದ ಮೇಲೆ ನಾನು ಮಿಷಿನ್ಗೆ ಕೊಟ್ಟು ಕಳಿಸಿದ್ದೆ ಗಿರಣಿಗೆ. ನೋಡ್ಬೋದು, ಹಿಟ್ಟು ಮಾಡಿಸ್ಕೊಂಡು ಬಂದಿದ್ದಾರೆ. ಬಂದಾದಮೇಲೆ ನಾನು ಒಂದು 2 ದಿನ ಬಿಟ್ಟಾದಮೇಲೆ ನಾನು ಮತ್ತೆ ಕೊಬ್ಬರಿ ಕಡ್ಡಿನ ಮಾಡ್ತಾ ಇರೋದು.
ಹಿಟ್ಟು ಮಾಡಿಸಿಟ್ಕೊಂಡಿದ್ವಲ್ಲ, ಈಗ ನಾನು ರೆಸಿಪಿನ ಮಾಡೋಕ್ಕೆ
ಹಿಟ್ಟು ಮಾಡಿಸಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕು ಆವಾಗ ಮಾಡ್ಕೋಬೋದು.
ಜಾಸ್ತಿ ಆಗುತ್ತೆ, ಒಂದೇ ಸರಿ ಮಾಡೋಕ್ಕೆ ಹೋಗೋದಿಲ್ಲ. ಹಾಗಾಗಿ ನಾನು ಈ ಗ್ಲಾಸಲ್ಲಿ ಇದರ ಅರ್ಧ ತೊಗೊಳ್ತೀನಿ ಒಂದು 5 ಗ್ಲಾಸ್ ತೊಗೊಳ್ತೀನಿ ಫ್ರೆಂಡ್ಸ್.
ಜಾಸ್ತಿ ಹಿಟ್ಟನ್ನು ಮಾಡಿಸಿಟ್ಕೊಂಡು ನಾವು ಒಂದು 2-3 ಟೈಮು ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಈಗ ನಾನು ಮಾಡ್ತಾಯಿದ್ದೀನಿ. ಈ ಬೌಲ್, ಈ ಒಂದು ಲೋಟ ತೊಗೊಂಡಿದ್ದೀನಿ ನೋಡ್ಬೋದು.
ಇದರಲ್ಲಿ 5 ಗ್ಲಾಸ್ ತೊಗೊಂಡಿದ್ದೀನಿ.
ಈ ಲೋಟದಲ್ಲಿ ನಾನೀಗ 5 ಲೋಟದಷ್ಟು ತೊಗೊಂಡಿದ್ದೀನಿ.
ಇನ್ನು ಇಷ್ಟು ಮಿಕ್ಕಿದೆ, ಮತ್ತು ಇನ್ನೊಂದ್ಸರಿ ಯಾವಾಗಾದರೂ ಮಾಡ್ಕೊಂಡ್ರಾಯಿತು. ಹಿಟ್ಟು ಮಾಡಿಸಿಟ್ಕೊಂಡ್ರೆ ಅದೇನು ಹಾಳಾಗೋದಿಲ್ಲ, ಎಲ್ಲ ಹುರಿದು ಮಾಡಿಸಿರ್ತೇವಲ್ಲ. ಹಾಗಾಗಿ ತುಂಬ ಜನ ಇದ್ದೀವಿ ಅಂದರೆ ಮಾಡ್ಬೋದು, ಆದರೆ ಒಬ್ಬರಿಗೆ ಆಗೋದಿಲ್ಲ. ಮತ್ತು ಕರಿಯುವಾಗಲೂ ತುಂಬ ಹೊತ್ತು ನೀರು ಬೇಕಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ತೊಗೊಂಡಿದ್ದೀನಿ, ಇಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಇದ್ರಾಗ 5 ಗ್ಲಾಸ್ ತೊಗೊಂಡಿದ್ದೀನಿ ಹಿಟ್ಟು. ಒಂದು 3 ಗ್ಲಾಸಷ್ಟು ನೀರು ಇಡ್ತೀನಿ.
ಫ್ರೆಂಡ್ಸ್, ಈಗ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅಗಲವಾಗಿರುವಂಥ ದೊಡ್ಡ ಪಾತ್ರೆನ ತೊಗೊಳ್ಳಿ, ಮಿಕ್ಸ್ ಮಾಡೋಕ್ಕೆಲ್ಲ ಚೆನ್ನಾಗಾಗುತ್ತೆ. ಈ ಪಾತ್ರೆಗೆ ನಾನು 3 ಗ್ಲಾಸಷ್ಟು ನೀರು ಇಡ್ತಾಯಿದ್ದೀನಿ. 5 ಗ್ಲಾಸು ಹಿಟ್ಟಿಗೆ 3 ಗ್ಲಾಸಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಏಕೆಂದರೆ ನಾವು ಇವಾಗ ಒಂದು ಸ್ವಲ್ಪ ಮಸಾಲಾನೆಲ್ಲ ರುಬ್ಕೋಬೇಕು, ಹಾಗಾಗಿ ಅವಾಗೂ ಕೂಡ ನಾವು ನೀರು ಆ್ಯಡ್ ಮಾಡ್ತೀವಲ್ಲ, ಹಾಗಾಗಿ ಒಂದು 4 ಗ್ಲಾಸಷ್ಟು ನೀರಾಗುತ್ತೆ. ಈಗ ನಾನು 3 ಗ್ಲಾಸ್ ನೀರಿಟ್ಟಿದ್ದೀನಿ. ಹಾಗೆ ಹಸಿರು ಮೆಣಸಿನ್ಕಾಯಿನ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಹಾಕಿದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಈಗ ನಾನು ಜೀರಿಗೆ ಎಲ್ಲನ ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಇದಕ್ಕೇನು ಜೀರಿಗೆ ಓಂಕಾಳಿನ ಹಾಕೋದು ಬೇಡ. ಇವಾಗ ಕರಿಬೇವು, ಕೊತ್ತಂಬರಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದೊಂದು 3/4 kg ಆಗ್ಬೋದಷ್ಟಿದೆ, 3/4 kgಗಿಂತ ಕಡಿಮೆ, ಅರ್ಧ kgಗಿಂತ ಮೇಲಿದೆ. ಇಷ್ಟು ರುಬ್ಕೊಳ್ಳೋಣ. ಹಾಗೆ ಹಸಿರು ಮೆಣಸಿನ
ಹಸಿಕಾಯಿ, ಹಸಿರು ಮೆಣಸಿನ್ಕಾಯಿನ ಹುರಿದಿದ್ದೀನಿ. ಇದನ್ನು ಕೂಡ ಅದಕ್ಕೆ ಹಾಕ್ಕೊಂಡು ರುಬ್ಕೊಳ್ಳೋಣ.
ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ,
ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ರುಬ್ಕೊಂಡಿದ್ದೀನಿ.
ಕೊತ್ತಂಬರಿ
ಈಗ
ನುಣ್ಣಗೆ ರುಬ್ಕೊಂಡಿದ್ದೀನಿ.
ಈ ರೀತಿಯಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದನ್ನು ನಾವು ನೀರಿಟ್ಟಿದ್ವಲ್ವ ಒಲೆ ಮೇಲೆ, ಅದಕ್ಕೇ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಸ್ವಲ್ಪ ತೊಳೆದ್ಬಿಟ್ಟು ಹಾಕ್ಕೊಳ್ಳೋಣ. ಈಗ ತೊಳೆದೆಲ್ಲ ನೀರು ಹಾಕಿರ್ತೇವಲ್ವ, ಅದು 4 ಗ್ಲಾಸ್ ಅಷ್ಟು ಆಗಿರುತ್ತೆ.
ಇದು ಒಂದು
ಮತ್ತು ಜಾಸ್ತಿ ಆದರೆ ಹಿಟ್ಟು ತೆಳುವಾಗ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ನೀರು ಕಡಿಮೆನೇ ಇಟ್ಕೋಬೇಕು.
ಹಾಕ್ತಾಯಿದ್ದೀನಿ. ಮತ್ತು ಆಮೇಲೆ ರುಚಿ
ಜಾಸ್ತಿ ಆದರೆ ಹಿಟ್ಟಿದ್ರೆ ಹಾಕ್ಕೋಬೋದು, ಹಿಟ್ಟಿಲ್ಲ ಸ್ವಲ್ಪನೇ ಮಾಡ್ತಾಯಿದ್ದೀವಿ ಅಂದರೆ ನೀರನ್ನು ಸ್ವಲ್ಪ ಕಡಿಮೆನೇ ಇಟ್ಕೋಬಹುದು. ಕಡಿಮೆ ಆದರೆ ನಾವು ಆಮೇಲೆ ಮತ್ತೆ ಬಿಸಿ ಮಾಡ್ಕೊಂಡು ಹಾಕ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈ ಒಂದು ರೆಸಿಪಿ ಹೆಸರೇ ಕೊಬ್ಬರಿ ಕಡ್ಡಿ ಅಂತ ಹೇಳ್ತೀವಿ, ಘಾಟಿ ಅಂತಲೂ ಹೇಳ್ತಾರೆ. ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಕೊಬ್ಬರಿನೇ ಹಾಕಬೇಕು. ಈಗ ನಾನು ಕೊಬ್ಬರಿನ ಅಂದರೆ ಕೊಬ್ಬರಿ ಜಾಸ್ತಿ ಹಾಕಬಾರ್ದು. ಒಂದು ಕಾಯಲ್ಲಿ ಕಾಲು ಭಾಗದಷ್ಟು ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. 1 kgಗೆ ಒಂದು ಕಾಲು ಭಾಗ ಅಂದ್ಕೊಳ್ಳಿ ಚಿಕ್ಕ ಕಾಯಲ್ಲಿ. ಅದನ್ನು ಕೂಡ ರುಬ್ಬಿ ಹಾಕ್ತಾಯಿದ್ದೀನಿ ಇವಾಗ.
ಈಗ ಕಾಯಿ ರುಬ್ಬಿ ನುಣ್ಣಗೆ ರುಬ್ಕೋಬೇಕು. ಅದನ್ನು ಕೂಡ ನುಣ್ಣಗೆ ರುಬ್ಬಿ ಚೆನ್ನಾಗಿ ಕುದಿಬೇಕು.
ಇವಾಗ ನೋಡ್ಕೋಬೇಕು ಇಷ್ಟು
ಇವಾಗ ಇದು ನೀರು ಮಳ್ಳವರೆಗೂ ಬಿಡೋಣ.
ಕುದೀತಾ ಇದೆ ಫ್ರೆಂಡ್ಸ್. ಈಗ ಅರಿಶಿನ ಪುಡಿನ ಹಾಕ್ಕೊಳ್ತೀನಿ ಒಂದು ಸ್ವಲ್ಪ ಕಲರ್ಗೆ.
ಅರಿಶಿನ ಪುಡಿನ ಈಗಾದರೂ ಹಾಕ್ಕೋಬೋದು, ಮೊದಲಾದರೂ ಹಾಕ್ಕೋಬೋದು. ಈಗ ಇದನ್ನು ಹಾಕಿದ್ದೀನಿ. ಈಗ ಕುದಿಯೋ ಟೈಮಿಗೆ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅದನ್ನು ಕೂಡ. ಈಗ ಇದಿಷ್ಟು ಕುದೀತಾ ಇದೆ ಅಲ್ವಾ, ಈಗ
ಇವಾಗ ಕುದೀತಾ ಇದೆ ನೋಡಿ, ಇಷ್ಟು ಚೆನ್ನಾಗಿ ಮಳ್ಳಬೇಕು ನೀರು ಎಲ್ಲ. ಮಳ್ಳಾದಮೇಲೆ ನಾನೀಗ ಹಿಟ್ಟನ್ನು ಹಾಕ್ಕೊಳ್ತೀನಿ. ನಿಧಾನಕ್ಕೆ ಹಿಟ್ಟು ಹಾಕ್ಕೋಬೇಕು, ಸ್ವಲ್ಪ ಕಡಿಮೆ ಇಟ್ಕೊಳ್ಳೋಣ. ಅಷ್ಟು ಹಾಕ್ಕೊಂಡೆ. ಹಾಕಿ ಒಂದು 2-3 ನಿಮಿಷ ಹಾಗೆ ಬಿಡೋಣ. ಇದೆಲ್ಲ ಒಂದು ಸ್ವಲ್ಪ ಅಲ್ಲೇ ಕುದೀಲಿ. ನಾವು ರೊಟ್ಟಿ ಹಿಟ್ಟೆಲ್ಲ ಮಾಡ್ಕೊಳ್ತೀವಲ್ಲ ಹಪ್ಪಳಕ್ಕೆ, ಅದೇ ರೀತಿಯಾಗಿ ನಾವು ಇದೇ ಹಿಟ್ಟನ್ನು ಕುದಿಸ್ಕೋಬೇಕು. ಈಗ ನಾನು ಮಿಕ್ಸ್ ಮಾಡ್ಕೊಳ್ಳೋಣ. ಏನಾದರೂ ನೀರು ಜಾಸ್ತಿ ಆಯ್ತಂದರೆ ನಾವು ಹಿಟ್ಟನ್ನು ಉಳಿಸ್ಕೊಂಡಿದ್ದೀವಲ್ವ, ಆ ಹಿಟ್ಟನ್ನು ಹಾಕೋಬೋದು. ಹಾಗಾಗಿ ಮಿಕ್ಕಿಸಿಡೋದು ಒಳ್ಳೆಯದು. ಈಗ ನನಗಿದು ಕರೆಕ್ಟಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ನೀರು ಕರೆಕ್ಟಾಗಿದೆ ನಾನು ಇಟ್ಟಿರೋದು, ಎಕ್ಸ್ಟ್ರಾ ಹಿಟ್ಟು ಹಾಕ್ಕೊಂಡಿಲ್ಲ. ಇದನ್ನು ನೋಡಿ ಈ ರೀತಿ ರೊಟ್ಟಿ ಹಿಟ್ಟು ಮತ್ತು ಹಪ್ಪಳ ಎಲ್ಲ ಮಾಡ್ತೀವಲ್ಲ, ಮುದ್ದೆ ಹಪ್ಪಳ, ಅದೇ ರೀತಿ ಕಲಿಸ್ಕೊಳ್ಳೋದು ನೋಡಿ. ಇಷ್ಟಾದರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಮಿಕ್ಸ್ ಮಾಡೋದು, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋದು ಒಳ್ಳೆಯದು. ಒಬ್ಬರೇ ಇರ್ತೇವಲ್ವ, ಹಾಗಾಗಿ ಇಬ್ಬರಿದ್ರೆ ನೋಡಿ ಫ್ರೆಂಡ್ಸ್ ಈ ರೀತಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡಾಯಿತು. ಇವಾಗ ನೀರು ಹೆಚ್ಚು ಹೆಚ್ಚು ನಾದಿದ್ರೆ ಸರಿಯಾಗುತ್ತೆ. ಈಗ ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ಇದನ್ನು ಒಂದು 5 ನಿಮಿಷ ಮುಚ್ಚಿಡೋಣ. ಎಲ್ಲ ಹಬೆಯಲ್ಲಿ ಅದು ಹಿಟ್ಟು ಬೇಯಬೇಕು. ಹಿಂಗೆ ಬರಂದರೆ ಸಾಕು. ನೀರಿದೆ, ಪ್ಲೇಟ್ ಮುಚ್ಚಿಟ್ಟಿದ್ದೀನಿ. ಅದು ಹಬೆಯಲ್ಲೇ ಬೇಯ್ಕೊಳ್ಳಿ, ಸ್ವಲ್ಪ ಅಳ್ಳಬೇಕಲ್ವ ಹಿಟ್ಟು. ಫ್ರೆಂಡ್ಸ್ ಸ್ವಲ್ಪ ಪಾತ್ರೆ ಇತ್ತು ತೊಳೆದೆ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ತೊಳೆದು ಇವಾಗ ಇಲ್ಲೇ ಹಿಟ್ಟು ಹಾಕಿ ನಾದಬೇಕು. ಆಗಿದೆ, ಈಗ ಹಾಕೊಳ್ಳೋಣ. ನೋಡಿ ಹಬೆ ಬರ್ತಾ ಇದೆ, ಹಬೆಯಲ್ಲಿ ಬೆಂದಿರುತ್ತೆ ಅದು ಹಿಟ್ಟು. ಇಷ್ಟ ಸಾಕು. ಈಗ ಹಾಕ್ಕೊಂಡು ಇದು ಸ್ವಲ್ಪ ಆರೋವರೆಗೂ ಬಿಡೋಣ. ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಆರಿದ ಮೇಲೆ ನಾದಬೇಕು. ನಾನು ಕೂಡ ಇದು ಫಸ್ಟ್ ಟೈಮು ಟ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಬ್ಬಳೆ ನಾ ಅತ್ತೆ ಇದ್ದಾಗ ಮಾಡಿಸ್ಕೊಳ್ತಿದ್ದೆ, ಇಬ್ಬರು ಸೇರಿ ಮಾಡ್ತಿದ್ವಿ. ಈ ಸರಿ ನಾನೇ ಮಾಡ್ತಾಯಿದ್ದೀನಿ ಒಬ್ಬಳೆ. ನೋಡಿ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಚ್ಕೊಚ್ಕೊಂಡು ನಾದೋಣ ಬಿಸಿ ಇದ್ದಾಗಲೇ.
ಊರಲ್ಲೆಲ್ಲ ಹಬ್ಬಕ್ಕೆ ಮಾಡಿರ್ತಾರೆ ಫ್ರೆಂಡ್ಸ್, ತುಂಬಾ ಮಾಡಿರ್ತಾರೆ.
ಫ್ರೆಂಡ್ಸ್ ಈಗ ನಾನು ಎರಡು ಕೈಯಲ್ಲಿ ಹಾಕ್ಕೊಂಡಿದ್ದೀನಿ.
ನಾನು ತಂದಿದ್ದೆ ಅಮ್ಮನ ಮನೆಯಿಂದ ಒಂದು ಸ್ವಲ್ಪ. ಈಗ ನಾನು ಮಗನ ಹತ್ರ ಹೋಗ್ತಾ ಇದ್ದೀವಿ, ಹಾಗಾಗಿ ಸ್ವಲ್ಪ ತಿಂಡಿ ಮಾಡ್ಕೊಂಡು ಹೋಗೋಣ ಅಂತ ಇದು ಕೊಬ್ಬರಿ ಕಡ್ಡಿದು ನೆನಪಾಯಿತು, ಇಷ್ಟ ಆಯಿತು, ತಂದಿದ್ವಿ.
ಹಬೆ ಸೇಮ್ ನಾವು ರೊಟ್ಟಿ ಹಿಟ್ಟು ಯಾವ ರೀತಿ
ಸ್ವಲ್ಪ ಇತ್ತಲ್ವ, ಎಷ್ಟಿರುತ್ತೆ ಅದು, ನಾವು ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ ನೋಡಿ. ಎರಡು ಕೈಯಲ್ಲೂ ಇದನ್ನ ನಾದ್ಕೋಬೇಕು. ನಾನು ಹಾಗೆ ವಿಡಿಯೋ ಮಾಡೋದ್ರಿಂದ ಸ್ವಲ್ಪ ಒಂದೇ ಕೈಯಲ್ಲಿ ನಾದ್ತಾಯಿದ್ದೀನಿ. ಇವಾಗ ನಾದ್ಕೊಂಡು ಬರ್ತೀನಿ, ಸಿಗೋಣ ಆಮೇಲೆ. ಸುಡ್ತಾ ಇದೆ.
ಆರಬೇಕಿದು, ಸುಡುತ್ತೆ ಕೈ. ನೋಡಿ ಫ್ರೆಂಡ್ಸ್, ಎಲ್ಲ ನಾದ್ಕೊಂಡಿದ್ದೀನಿ ಚೆನ್ನಾಗಿ. ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಸಾಕತ್ತು ಅನಿಸುತ್ತಲ್ವ? ಇವಾಗ ಇದನ್ನು ಮಾಡೋದ್ರೊಳಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಈ ರೀತಿ ನಾದ್ಕೋಬೇಕು.
ನೋಡಿ, ಈ ರೀತಿಯಾಗಿ ಗಂಟಿಲ್ಲದೇ ನಾವು ನಾದ್ಕೋಬೇಕು ಚೆನ್ನಾಗಿ. ಇಲ್ಲೆಲ್ಲ ಮತ್ತೆ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ನಿಮಗೆ ತೋರ್ಸೋದಕ್ಕಾಗಿ ನಾನೀಗ ಸ್ವಲ್ಪ ಇಲ್ಲಿ ಮಾಡ್ತೀನಿ. ಆಮೇಲೆ ನಾನು ಮಣಿ ತಗೊಂಡು ಕೆಳಗಡೆ ಕೂತ್ಕೊಂಡು ಎಲ್ಲವನ್ನು ಉದ್ದಿ ಇಟ್ಕೊಳ್ತೀನಿ. ಆಮೇಲೆ ಎಣ್ಣೆಯಲ್ಲಿ ಕರಿತೀನಿ. ಯಾಕಂದರೆ ತುಂಬ ಟೈಮ್ ಹಿಡಿಯುತ್ತೆ. ಸ್ವಲ್ಪ ಸ್ವಲ್ಪನೇ ತಗೊಂಡು ಈ ರೀತಿಯಾಗಿ ಮಾಡಬೇಕು. ನೋಡಿ ಫ್ರೆಂಡ್ಸ್, ಮೀಡಿಯಮ್ ಗಾತ್ರದಲ್ಲಿ ಮಾಡಬೇಕು. ತುಂಬ ತೆಳುವು ಮಾಡಬಾರ್ದು, ತುಂಬ ದಪ್ಪನೂ ಮಾಡಬಾರ್ದು. ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಸೈಜಲ್ಲಿ ಮಾಡಬೇಕು. ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಎಲ್ಲ ಮಾಡಿ ಹಾಗೆ ಎಣ್ಣೆ ಕಾಯಿಸೋದಕ್ಕೆ ಇಟ್ಟಿದ್ದೀನಿ, ಸ್ವಲ್ಪ ಮಾಡೋಣ ಅಂತ.
ಮೀಡಿಯಮ್ ಇರೋದು, ತುಂಬ ದೊಡ್ಡದು ಇರಬಾರ್ದು. ಉದ್ದಾಯ್ತು ಅಂದರೆ ಕಟ್ ಮಾಡ್ಕೋಬೇಕು. ಈ ರೀತಿ ಚೂಪು ಬರಬೇಕು ಆ ಕಡೆ ಈ ಕಡೆಗೆ. ತುಂಬ ತೆಳುವಾದ್ರೂ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಕರೆದಾಗ ಎಲ್ಲ ಸೀದಂಗೆ ಆಗ್ಬಿಡುತ್ತೆ. ದಪ್ಪ ಇದ್ದರೆ ಸ್ವಲ್ಪ ಕುರುಮ್ ಕುರುಮ್ ಅಂತ ಚೆನ್ನಾಗಿ ಬರುತ್ತೆ.
ಫ್ರೆಂಡ್ಸು, ನಾನು ಸೆಲ್ಫ್ ಮೇಲೆ ಅಂದರೆ ಅಲ್ಲಿ ಗ್ಯಾಸ್ ಕಟ್ಟೆ ಹತ್ರ ಮಾಡ್ತಾಯಿದ್ದೆ, ಆಗೋದಿಲ್ಲ ಅಂತ ಗೊತ್ತಾಯಿತು. ಹಾಗಾಗಿ ಕೆಳಗೆ ಕೂತ್ಕೊಂಡು ಮಣೆಯಲ್ಲಿ ಒಂದಿಷ್ಟು ಜಾಸ್ತಿನೇ ಮಾಡಿಟ್ಕೊಂಡು ಆಮೇಲೆ ಕರಿಯೋಣ ಅಂತ ಇವಾಗ ಕೆಳಗಡೆ ಕೂತ್ಕೊಂಡು ಈ ಥರ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಈ ರೀತಿ ಮಾಡಿ ಇಟ್ಕೋಬೇಕು. ನಾನೀಗ 3 ಪ್ಲೇಟು ಅಷ್ಟು ಮಾಡಿದ್ದೀನಿ, ಒಂದು ಉಂಡೆ ಮಾಡಿದ್ದೀನಿ. ಇನ್ನೂ ಇಷ್ಟು ಉಳಿದಿದೆ ನೋಡಿ ಫ್ರೆಂಡ್ಸ್, ಇನ್ನೂ ಇಷ್ಟಿದೆ. ಇವಾಗ ಫಸ್ಟ್ ಇದನ್ನ ಕರೆದು ಬಿಡೋಣ, ಅಂದರೆ ತುಂಬ ಹೊತ್ತು ಬಿಡಬಾರ್ದು. ಇಬ್ಬರಾದರೆ ಒಬ್ರು ಹಿಂಗೆ ಮಾಡಿದ್ರೆ ಒಬ್ರು ಕರಿತಾ ಇದ್ದರೆ ಚೆನ್ನಾಗಾಗುತ್ತೆ. ಹಾಗಾಗಿ ಇದಿಷ್ಟು ಮುಗಿಸ್ಕೊಂಡು ಮತ್ತು ಅದನ್ನು ಮಾಡ್ತೀನಿ. ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು. ಕಾದ್ಮೇಲೆ ನಾವು ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಹುರಿಬೇಕು. ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಬಂದಿದೆ.
ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ
ಸೂಪರಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ನಾನೀಗ ಫಸ್ಟು ಒಂದು ಸರಿ ಬೇಯಿಸಿರೋದು ಸ್ವಲ್ಪ ಆರಿದ ಮೇಲೆ ತಿಂದು ನೋಡಿದೆ, ತುಂಬಾ ಕ್ರಿಸ್ಪಿಯಾಗಿ ಕುರುಮ್ ಕುರುಮಾಗಿ ಬಂದಿದೆ. ಈ ರೀತಿಯಾಗಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿದ್ರಲ್ವ ಫ್ರೆಂಡ್ಸು, ನಮ್ಮ ಕಡೆ ಮಾಡುವಂಥ ಸಾಂಪ್ರದಾಯಿಕ ತಿಂಡಿ ಅಂತಲೇ ಹೇಳ್ಬೋದು. ಇದು ಒಂದು ಸ್ನ್ಯಾಕ್ಸ್ ರೆಸಿಪಿನೇ ಫ್ರೆಂಡ್ಸ್.
ಈ ಥರ ಒಡೆದ್ರೆ ಅಂದರೆ ಅರಳು ಬರುತ್ತಲ್ಲ, ಈ ಥರ ಹೊಡೆದ್ರೆ ಕುರುಕುಲು ಅನ್ನೋದು ಕ್ರಿಸ್ಪಿಯಾಗಿ ಬರೋದು.
ಎಲ್ಲವೂ ಕೂಡ ಕ್ರಿಸ್ಪಿಯಾಗಿ ಫ್ರೈ ಆಗೋವರೆಗೂ ನಾವು ಹುರ್ಕೊಳ್ಳೋಣ. ನೋಡಿ, ಇದು ಚೆನ್ನಾಗಿ ಬಂದಿದೆ, ತೋರಿಸ್ತಾ ಇದ್ದೀನಿ. ಮುರಿದ್ರೆ ಒಂಥರ ಸೌಂಡ್ ಬರುತ್ತೆ.
ನಾನು ಇನ್ನೊಂದು ತೋರಿಸ್ತೀನಿ. ಇದು ಸ್ವಲ್ಪ ಕೆಂಪಗೆ ಬರುತ್ತೆ.
ಒಂದೊಂದು ಮುರಿದ್ರೆ ಸೌಂಡೇ ಬರೋದಿಲ್ಲ, ಅದು ಫ್ರೈ ಆಗಿಲ್ಲ ಅಂತ ಅರ್ಥ.
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ.
ನಾನೀಗ ಎರಡು ಥರದ್ದು ತೋರಿಸಿದ್ದೀನಿ.
ಎರಡು ಥರದ್ದು ಈ ರೀತಿ ಬರುತ್ತೆ.
ಚೆನ್ನಾಗಿ ಈ ರೀತಿ ಬರೋ ಹಾಗೆ ನಾವು ಹುರಿಬೇಕು, ಅಂದರೆ ಫ್ರೈ ಮಾಡ್ಕೋಬೇಕು. ಹಾಗೆ ಹೊಸಬ್ರು ಯಾರು ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಒತ್ತೋದ್ರಿಂದ ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನು ನಿಮಗೆ ಬರುತ್ತೆ.
ಫಸ್ಟು ಹೈ ಫ್ಲೇಮಲ್ಲಿ ಇಟ್ಕೋಬೇಕು, ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು.
ಹಾಗಾಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಲೈಕ್ ಕೊಡೋದನ್ನು ಮರಿಬೇಡಿ.
ಇದು ತುಂಬ ಹೊತ್ತಾಗಲ್ಲ ಕರಿಯೋದೇ, ಟೈಮ್ ಬೇಕಾಗುತ್ತೆ ಕರಿಯೋದಕ್ಕೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಮತ್ತು ನಿಮ್ಮ ಕಾಮೆಂಟ್ಸನ್ನು ಬರೀರಿ.
ನೋಡಿ ಇಲ್ಲಿ.
ಹಾಗೆ ನನ್ನ ಪ್ರತಿಯೊಂದು ವೀಡಿಯೋಸನ್ನು ನೋಡಿ. ಲಾಗ್ಸ್, ನನ್ನ ಡೈಲಿ ಲಾಗ್ಸ್ ಎಲ್ಲ ಇರುತ್ತೆ, ಆ ರೆಸಿಪಿ ಇದ್ದಾವೆ, ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರ ಲೈಫ್ ಸ್ಟೈಲ್ ಹೇಗಿದೆ ಅನ್ನೋದನ್ನು ನೋಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವಾಗ ಈ ರೀತಿಯಾಗಿ ಕರೀತಾ ಇದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಹಿಟ್ಟಿತ್ತಲ್ವ, ಹಾಗಾಗಿ ಇಲ್ಲೇ ಕುತ್ಕೊಂಡ್ಬಿಟ್ಟು ನಾನು ಅದನ್ನು ಕರೀತಾನೆ ಇವನು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೋಬೇಕು. ಒಂದು 2 ಗ್ಲಾಸಷ್ಟು ಅಂದರೆ ಒಂದು 1/4 kg ಅಷ್ಟು ಹಿಟ್ಟಲ್ಲಿ ನಾವು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಖಾಲಿ ಮಾಡಿದೆ.
ಫ್ರೆಂಡ್ಸ್, ಆಗಿಲ್ಲ ಅಂತ ಅಂದರೆ ಖಾಲಿ ಮಾಡಿದೆ ನೋಡಿ, 9 ಗಂಟೆ ಆಗೋಗಿದೆ.
ಅದು ಒಂದು ಉಂಡೆ ಇತ್ತಲ್ವ, ಅದನ್ನ ಖಾಲಿ ಮಾಡಿದೆ. ಇವಾಗ 9 ಗಂಟೆ ಆಗಿದೆ. ನಾನು ಸಂಜೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಇದನ್ನು ಮಾಡೋದಕ್ಕೆ, ತುಂಬ ಟೈಮ್ ಬೇಕಾಗುತ್ತೆ.
ಇದ್ದಾವೆ.
ಈಗ ಎಲ್ಲ ಮಾಡಾಯಿತು. ಇನ್ನು ಕರಿಯೋದೊಂದಿದೆ ನೋಡ್ಬೋದು.
ಇದೆಲ್ಲ ಹಾಕ್ಕೊಂಡು ಹಾಕಿಟ್ಟಿದ್ದೀನಿ.
ಇದೊಂದು ಬಾಕ್ಸಲ್ಲಿ ಮತ್ತು ಆ ಬಾಣಲಿಯಲ್ಲಿ ಹಾಕಿಟ್ಟಿದ್ದೀನಿ. ಅದೆಲ್ಲ ಎಣ್ಣೆ ಎಲ್ಲ ಇಳಿಯುತ್ತೆ. ಒಂದು ಟಿಶ್ಯೂ ಪೇಪರಲ್ಲಾದರೂ ಹಾಕ್ಕೋಬೋದು. ಹಾಕಿದರೆ ಎಣ್ಣೆ ಎಲ್ಲ ಇಳಿಯುತ್ತೆ ನೋಡಿ. ಮತ್ತು ಬೇರೆ ಪೇಪರ್ ಹಾಕಿ ಮತ್ತು ನಾನು ಈ ಬಾಕ್ಸಿಗೂ ಹಾಕಿಟ್ಟಿದ್ದೀನಿ.
ತಕೊಂಡು
ನೋಡ್ಬೋದು ಫ್ರೆಂಡ್ಸ್, ಆವಾಗಲೇ ತೋರಿಸ್ಲಿಲ್ಲ. ನಾವು ಕರಿಯುವಾಗ ಒಂದೊಂದೇ ಹಾಕಿ ಬಿಡೋ ಹಾಗಿಲ್ಲ, ಇಷ್ಟಿಷ್ಟು ತಗೊಂಡು ನಿಧಾನಕ್ಕೆ ಎಣ್ಣೆ ಒಳಗೆ ಹಾಕ್ಕೋಬೇಕು.
ಹಾಕಬೇಕು ನಿಧಾನಕ್ಕೆ.
ಒಂದೊಂದೇ ಆದರೆ ಟೈಮ್ ತುಂಬ ಬೇಕಾಗುತ್ತೆ.
ಒಂದೊಂದೇ ಹಾಕೋಕ್ಕಾಗಲ್ಲ, ಈ ಥರ ಹಾಕಿ.
ಓಕೆ ಫ್ರೆಂಡ್ಸು, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.